ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಹಬ್ಬದ 7ನೇ ದಿನವನ್ನ ನಾವು ದುರ್ಗಾದೇವಿಯ 7ನೇ ರೂಪವಾದಂತ ಕಾಳರಾತ್ರಿ ದೇವಿಯ ಆರಾಧನೆಯನ್ನ ಮಾಡಲಾಗುತ್ತೆ. ಈ ದಿನದಂದು ನಾವು ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ನಾವು ಮಾಡ್ತೀವಿ. ಅಂದ್ರೆ ಸರಸ್ವತಿ ದೇವಿಯನ್ನ ಭೂಲೋಕಕ್ಕೆ ಆವಾಹನೆಯನ್ನ ಮಾಡಲಾಗುತ್ತೆ. ನವರಾತ್ರಿ ಹಬ್ಬದ 7ನೇ ದಿನದಂದು ಕಾಳರಾತ್ರಿ ದೇವಿಯನ್ನ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಯಾವ ಶುಭ ಮುಹೂರ್ತಗಳಲ್ಲಿ ನಾವು ಪೂಜೆಯನ್ನ ಮಾಡಿದ್ರೆ ಅತ್ಯಂತ ಶ್ರೇಷ್ಠವಾದ ಫಲ ನಮ್ಗೆ ದೊರೀತಾ ಬರುತ್ತೆ. ಹಾಗೇನೆ ಕಾಳರಾತ್ರಿ ಅಮ್ಮನವರ ಮಹತ್ವವೇನು, ಮಂತ್ರ, ಪೂಜೆ ವಿಧಾನ, ಹಾಗೇನೆ ಈ ದೇವಿಗೆ ಇಷ್ಟವಾದಂತ ಹೂವು, ಬಣ್ಣ, ನೈವೇದ್ಯ ಪ್ರತಿಯೊಂದನ್ನು ಕೂಡ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ರಸ್ತುತ ಶಾರದೆಯ ನವರಾತ್ರಿ ಹಬ್ಬ ನಡೀತಿದೆ. ಶಾರದೆಯ ನವರಾತ್ರಿಯ 7ನೇ ದಿನವನ್ನ ಅಕ್ಟೋಬರ್ 9ರಂದು ನಾವು ಆಚರಣೆಯನ್ನ ಮಾಡ್ತೀವಿ. ಅಂದ್ರೆ ಬುಧವಾರದ ದಿನ. ಈ ದಿನ ದುರ್ಗಾದೇವಿಯ 7ನೇ ರೂಪವಾದಂತಹ ಕಾಳರಾತ್ರಿ ಅಥವಾ ಕಾಳಿ ದೇವಿಯನ್ನ ನಾವು ಪೂಜೆಯನ್ನ ಮಾಡ್ತೀವಿ. ಆದ್ರಿಂದ ಈ ದಿನವನ್ನ ಕಾಳರಾತ್ರಿ ಅಂತ ನಾವು ಕರಿತೀವಿ. ಇದು ನವರಾತ್ರಿಯ ಸಪ್ತಮಿ ತಿಥಿಯೆಂದು ನಾವು ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ದುರ್ಗಾದೇವಿಯ ಭಯಾನಕ ರೂಪದಲ್ಲಿ ಕಾಳರಾತ್ರಿ ತುಂಬಾನೇ ಪ್ರಮುಖವಾದದ್ದು. ದುರ್ಗಾದೇವಿಯ ನೈಜ ರೂಪಕ್ಕಿಂತಲೂ ಕಾಳರಾತ್ರಿ ದೇವಿ ಅಥವಾ ಕಾಳಿ ದೇವಿಯ ರೂಪವು ತುಂಬಾನೇ ಘೋರವಾಗಿ ನಾವು ನೋಡಬಹುದು. ಎಂತವರನ್ನೇ ಆಗಿರ್ಲಿ ಭಯಗೊಳಿಸುವಂತ ಈ ಒಂದು ಚಿತ್ರಣವನ್ನ ನಾವು ಕಾಣ್ಬೋದು ಸ್ನೇಹಿತರೆ. ರಾಕ್ಷಸರು ಕೂಡ ದುರ್ಗಾದೇವಿಯ ಈ ರೂಪವನ್ನ ನೋಡಿ, ಅಂದ್ರೆ ದುರ್ಗಾ ಮಾತೆಯ 7ನೇ ಅವತಾರವಾದಂತ ಕಾಳಾದೇವಿಯನ್ನ ರಾಕ್ಷಸರು ನೋಡಿದ್ರು ಕೂಡ ಬೆಚ್ಚಿ ಬೀಳಿಸುವಂತ ರೂಪ ಕಾಳರಾತ್ರಿಯದಾಗಿದೆ. ಕಾಳರಾತ್ರಿ ದೇವಿಯನ್ನ ಯಾರೇ ನೋಡಿದ್ರು ಕೂಡ ತುಂಬಾನೇ ಭಯವಾಗುವಂತ ಒಂದು ರೂಪವನ್ನ ಕಾಳರಾತ್ರಿ ಅಮ್ಮನವರು ಹೊಂದಿದ್ದಾರೆ ಸ್ನೇಹಿತರೆ. ಈ ನವರಾತ್ರಿಯಲ್ಲಿ ಯಾರೆಲ್ಲ ಕಾಳರಾತ್ರಿ ದೇವಿಯನ್ನ ತುಂಬಾನೇ ಭಕ್ತಿಯಿಂದ ಉಪವಾಸವಿದ್ದು ಶ್ರದ್ಧಾಪೂರ್ವಕವಾಗಿ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಶತ್ರುಗಳ ವಿರುದ್ಧ ಮತ್ತೆ ಯಾವುದೇ ರೀತಿಯ ಮನೆಯಲ್ಲಿ ಆಗಿರ್ಬೋದು ಅಥವಾ ಮನುಷ್ಯನ ಮೇಲೆಯೇ ಆಗಿರ್ಲಿ ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕ ಶಕ್ತಿ ಅಂತ ಏನಿರ್ತೀವಿ ಅದೆಲ್ಲಾದ್ರೂ ಕೂಡ ವಿರುದ್ಧ ಜಯವನ್ನ ಸಾಧಿಸೋದಿಕ್ಕೆ ಕಾಳರಾತ್ರಿ ಅಮ್ಮನವರ ಪೂಜೆ ತುಂಬಾನೇ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇನ್ನು ಈ ಕಾಳರಾತ್ರಿ ದೇವಿಯ ನೋಡಲು ಒಂದು ಸ್ವರೂಪ ಹೇಗಿರುತ್ತೆ ಅಂತ ನೋಡೋದಾದ್ರೆ ದುರ್ಗಾದೇವಿಯ 7ನೇ ರೂಪವನ್ನೇ ನಾವು ಕಾಳರಾತ್ರಿ ಅಂತ ಪೂಜಿಸಲಾಗುತ್ತೆ. ಕಾಳರಾತ್ರಿ ದೇವಿಯು 3 ಭಯಾನಕ ಕಣ್ಣುಗಳೊಂದಿಗೆ ಘೋರ ಕಪ್ಪು ಮೈಬಣ್ಣವನ್ನ ಹೊಂದಿರುತ್ತಾರೆ. ಬಿಚ್ಚಿದ ದಟ್ಟ ತಲೆ ಕೂದಲು, ಕೊರಳಲ್ಲಿ ರುಂಡಮಾಲೆ, ಬಾಯಲ್ಲಿ ಉರಿಯುವ ಬೆಂಕಿಯನ್ನು ಹಾಗೂ 4 ಕೈಗಳನ್ನು ಹೊಂದಿರುತ್ತಾರೆ. ಈಕೆಯ ಮೇಲಿನ ಬಲಗೈ ವರಮುದ್ರೆಯಲ್ಲಿದ್ದರೆ ಕೆಳಗಿನ ಬಲಗೈ ಅಭಯ ಮುದ್ರೆಯಲ್ಲಿದೆ. ದೇಹದ ಎಡಭಾಗದಲ್ಲಿರುವವರು ಒಂದು ಕೈಯಲ್ಲಿ ಮುಳ್ಳನ್ನ ಹೊಂದಿರುವ ಖಡ್ಗವನ್ನ ಆಯುಧವಾಗಿ ಮತ್ತು ಇನ್ನೊಂದು ಕೈಯಲ್ಲಿ ಖಡ್ಗವನ್ನ ಹಿಡಿದುಕೊಂಡು ಕತ್ತೆಯ ಮೇಲೆ ಸವಾರಿಯನ್ನ ಮಾಡಿರುವಂತೆ ಈಕೆಯ ಒಂದು ಚಿತ್ರಣವನ್ನ ನಾವು ಕಾಣ್ಬೋದು ಸ್ನೇಹಿತರೆ.
ಪುರಾಣಗಳ ಪ್ರಕಾರ ಕಾಳರಾತ್ರಿ ದೇವಿಯು ಶುಂಭ ನಿಶುಂಭರನ್ನು ಸಂಹಾರ ಮಾಡಲು ಈ ರೂಪವನ್ನ ಅವತರಿಸಿದಳು ಅಂತ ಹೇಳಲಾಗುತ್ತೆ. ಇನ್ನು ನವರಾತ್ರಿಯಲ್ಲಿ ಕಾಳದೇವಿಯನ್ನ ಪೂಜೆ ಮಾಡೋದ್ರ ಮಹತ್ವವೇನು ಅಂತ ನೋಡೋದಾದ್ರೆ, ಕಾಳರಾತ್ರಿ ದೇವಿಯು ಶನಿ ಗ್ರಹದೊಂದಿಗೆ ಸಂಬಂಧವನ್ನ ಹೊಂದಿರ್ತಾಳೆ. ಅಂದ್ರೆ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಕಾಳರಾತ್ರಿ ಅಮ್ಮನವರನ್ನ ಪೂಜೆಯನ್ನ ಮಾಡಿದ್ರೆ ಸಾಕು, ನಮ್ಗೆ ಶನಿ ದೇವರ ಅನುಗ್ರಹವೂ ಕೂಡ ದೊರೀತಾ ಬರುತ್ತೆ. ಪ್ರಕಾಶಮಾನವಾದಂತ ನಮ್ಗೆ ಒಂದು ಜೀವನ ಕೂಡ ಸಿಗುತ್ತೆ, ಬುದ್ಧಿವಂತಿಕೆ ಹಾಗೇನೆ ಕೀರ್ತಿ ಕೂಡ, ಯಶಸ್ಸು ಕೂಡ ಲಭಿಸುತ್ತಾ ಬರುತ್ತೆ. ಈ ಕಾಳರಾತ್ರಿ ಅಮ್ಮನವರ ನಾವು ಪೂಜೆ ಮಾಡ್ತಾ ಬಂದ್ರೆ ಶನಿ ದೇವನ ಆಶೀರ್ವಾದವೂ ಕೂಡ ದೊರೀತಾ ಬರುತ್ತೆ. ಈ ದಿನದಂದು ಕಾಳರಾತ್ರಿಯನ್ನ ಪೂಜಿಸುವ ಭಕ್ತರು ಅಭಯ ಮತ್ತು ವರದ ಮುದ್ರೆಗಳ ರೂಪದಲ್ಲಿ ಆಶೀರ್ವಾದವನ್ನ ಪಡೆಯುತ್ತಾರೆ ಅಂತ ಹೇಳಲಾಗುತ್ತೆ. ಇದು ಕಾಳರಾತ್ರಿ ಅಮ್ಮನವರಿಗೆ ಯಾರೆಲ್ಲ ಪೂಜೆಯನ್ನ ಮಾಡ್ತಾರೋ ಅವರಿಗೆ ರಕ್ಷಣೆಯನ್ನ ಮತ್ತೆ ಶತ್ರುಗಳ ವಿರುದ್ಧ ರಕ್ಷಣೆಯನ್ನ ನೀಡುವುದಾಗಿ ಭರವಸೆಯನ್ನ ನೀಡಿದ್ದಾಳೆ ಅಂತ ಹೇಳ್ತಾರೆ. ಹಾಗೇನೆ ಏನೇ ಒಂದು ವರವನ್ನ ಕೇಳ್ಕೊಂಡು ಅಥವಾ ನಮ್ಮ ಕೋರಿಕೆಗಳು ಏನೇ ಇರ್ಲಿ ಅಥವಾ ಕಷ್ಟ ಕಾರ್ಪಣ್ಯಗಳು ಎಂಥದ್ದೇ ಇರ್ಲಿ, ಈ ಒಂದು ಅಮ್ಮನವರನ್ನ ನಾವು ಪೂಜೆಯನ್ನ ಮಾಡೋದ್ರಿಂದ ಪ್ರತಿ ಒಂದು ಕಷ್ಟಗಳಿಂದ ರಕ್ಷಣೆಯನ್ನ ನೀಡುವ ಮೂಲಕ ನಮ್ಮನ್ನ ರಕ್ಷಿಸುತ್ತಾಳೆ. ಜೊತೆಗೆ ಶನಿದೇವರ ಆಶೀರ್ವಾದವೂ ಕೂಡ ನಮ್ಗೆ ದೊರೆಯುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ನವರಾತ್ರಿಯ 7ನೇ ದಿನದಲ್ಲಿ ಕಾಳರಾತ್ರಿ ಅಮ್ಮನವರನ್ನ ಪೂಜಿಸುವುದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ ಸ್ನೇಹಿತರೆ. ಇನ್ನು ನವರಾತ್ರಿಯಲ್ಲಿ ಕಾಳರಾತ್ರಿ ದೇವಿಯ ಪೂಜೆಯನ್ನ ಯಾವ ಶುಭ ಮುಹೂರ್ತದಲ್ಲಿ ಮಾಡ್ಬೇಕು ಅಂತ ನೋಡೋದಾದ್ರೆ, ಸಪ್ತಮಿ ತಿಥಿ ಆರಂಭವಾಗುವುದು ಅಕ್ಟೋಬರ್ 9ರಂದು ಬುಧವಾರ ಬೆಳಿಗ್ಗೆ 6:25 7:52 ಇರುತ್ತೆ. ನಾವು ಯಾವೆಲ್ಲ ಶುಭ ಮುಹೂರ್ತಗಳಲ್ಲಿ ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆಯನ್ನ ಮಾಡ್ಬೋದು ಅಂತ ನೋಡೋದಾದ್ರೆ, ನಾನು ಮೊದಲೇ ಹೇಳಿರೋ ಹಾಗೆ ಬ್ರಾಹ್ಮಿ ಮುಹೂರ್ತ ಪ್ರತಿಯೊಂದು ದೇವನ ದೇವತೆಗಳ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಸಮಯ ಅಂತಾನೆ ಹೇಳ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡಿ, ಆ ಸಮಯದಲ್ಲಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಬೆಳಿಗ್ಗೆ 7:52 9:19 ಒಳ್ಳೆ ಮುಹೂರ್ತವಿರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ತದನಂತರದಲ್ಲಿ 10:46 ಮಧ್ಯಾಹ್ನ 12:14 ಈ ಸಮಯದಲ್ಲೂ ಕೂಡ ನಾವು ಪೂಜೆಯನ್ನ ಮಾಡಬಹುದು. ತದನಂತರದಲ್ಲಿ ಮಧ್ಯಾಹ್ನ 3:08 4:35 ಈ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಿಕೊಳ್ಳುವಂಥದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ. ಇನ್ನು ಸಾಯಂಕಾಲದ ಸಮಯ, ಯಾಕಂದ್ರೆ ನವರಾತ್ರಿಯಲ್ಲಿ ತುಂಬಾನೇ ವಿಶೇಷವಾಗಿ ನಾವು ಬ್ರಾಹ್ಮಿ ಮುಹೂರ್ತ ಹಾಗೇನೆ ಗೋಧೂಳಿ ಸಮಯದಲ್ಲಿ ನವರಾತ್ರಿ ಪೂಜೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ 4:35 6:02 ಕೂಡ ನೀವು ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಇಷ್ಟೂ ಶುಭ ಮುಹೂರ್ತಗಳಲ್ಲೂ ನವರಾತ್ರಿಯ 7ನೇ ಅವತಾರವಾದಂತ ಕಾಳರಾತ್ರಿ ಅಮ್ಮನವರನ್ನ ನಾವು ಪೂಜೆಯನ್ನ ಮಾಡಬಹುದು. ಇನ್ನು ನವರಾತ್ರಿ ಅಮ್ಮನವರಿಗೆ ತುಂಬಾನೇ ಪ್ರಿಯವಾದಂತಹ ಹೂವು ಅಂದ್ರೆ ಕೃಷ್ಣ ಕಮಲ. ಈ ಹೂವು ಸಿಕ್ಕಿದ್ರೆ ನೀವು ಪೂಜೆಯನ್ನ ಮಾಡ್ಬೋದು. ಈ ಹೂವು ಈ ಸಮಯದಲ್ಲಿ ಸಿಗುವುದು ತುಂಬಾನೇ ವಿರಳ ಅಂತಾನೆ ಹೇಳ್ಬೋದು. ಹಾಗಾಗಿ ನೀಲಿ ಬಣ್ಣದ ಹೂಗಳು ಯಾವೇ ಸಿಕ್ಕಿದ್ರು ಸರಿ ನೀವು ಪೂಜೆಗೆ ಬಳಸ್ಕೋಬಹುದು. ಅಥವಾ ನೀವು ಶಂಖ ಪುಷ್ಪವನ್ನು ಕೂಡ ನೀವು ಈ ಪೂಜೆಗೆ ಬಳಸ್ಬೋದು ಸ್ನೇಹಿತರೆ. ಈ ಹೂಗಳು ಯಾವೂ ಕೂಡ ಸಿಗ್ಲಿಲ್ಲ ಅಂತ ಅಂದ್ರೆ ನಿಮ್ಗೆ ಈ ಸೀಸನ್ ನಲ್ಲಿ ಯಾವೆಲ್ಲ ಹೂಗಳು ಪೂಜೆಗೆ ತುಂಬಾನೇ ಶ್ರೇಷ್ಠವಾದವು ಸಿಗ್ತವೋ ಅಂತ ಹೂಗಳನ್ನ ಬಳಸ್ಕೊಂಡು ನೀವು ಪೂಜೆಯನ್ನ ಮಾಡಬಹುದು. ಯಾವುದೇ ರೀತಿಯ ತೊಂದರೆ ಇಲ್ಲ ಸ್ನೇಹಿತರೆ. ಹಾಗೇನೆ ತುಂಬಾನೇ ಪ್ರಿಯವಾದಂತ ಈ ದೇವಿಗೆ ಬಣ್ಣ ಅಂದ್ರೆ ಕಡು ನೀಲಿ ಬಣ್ಣ. ಈ ಪೂಜೆಯನ್ನ ಮಾಡೋರು ನೀವು ಕಡು ನೀಲಿ ಬಣ್ಣದ ನೀವು ವಸ್ತ್ರವನ್ನ ಉಟ್ಟು ಪೂಜೆಯನ್ನ ಮಾಡ್ಬೋದು. ಇನ್ನು ಈ ದೇವಿಗೆ ಪ್ರಿಯವಾದಂತ ನೈವೇದ್ಯ ಅಂತ ಬಂದ್ರೆ ಬೆಲ್ಲದಿಂದ ಮಾಡಿದಂತ ಯಾವುದೇ ಒಂದು ಸಿಹಿ ನೈವೇದ್ಯ ಆಗಿರ್ಬೋದು ನೀವು ಅರ್ಪಿಸ್ಬೋದು. ಇನ್ನು ಸರಳವಾಗಿ ಕಾಳರಾತ್ರಿ ಅಮ್ಮನವ್ರನ್ನ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು ಅಂದ್ರೆ ಯಥಾ ಪ್ರಕಾರ ನವರಾತ್ರಿಯಲ್ಲಿ ಮೊದಲನೇ ದಿನ ಬಿಟ್ಟು ನೀವು ಪ್ರತಿ ದಿನವೂ ಕೂಡ ದೇವರಿಗೆ ನೀವು ಅರಿಶಿಣ, ಕುಂಕುಮ, ಶ್ರೀಗಂಧ, ಮಂತ್ರಾಕ್ಷತೆಯನ್ನ ಅರ್ಪಿಸ್ಬೇಕು, ಹೂಗಳನ್ನ ಅರ್ಪಿಸ್ಬೇಕು. ಹಾಗೇನೆ ಹೂಮಾಲೆಯನ್ನ ಅರ್ಪಿಸಿ ದೀಪ, ಧೂಪ, ನೈವೇದ್ಯವನ್ನ ಮಾಡ್ಬೇಕು. ಹಾಗೇನೆ ದೇವಿಯ ಅಷ್ಟೋತ್ತರಗಳನ್ನ ಹೇಳಿಕೊಂಡು ನೀವು ಅರ್ಚನೆಯನ್ನು ಕೂಡ ನೀವು ಮಾಡ್ಬೋದು. ಕುಂಕುಮ ಅರ್ಚನೆ ಆಗಿರ್ಬೋದು, ಯಾವುದೇ ರೀತಿಯ ನೀವು ಅರ್ಚನೆಯನ್ನು ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಹಾಗೇನೆ ಕಾಳರಾತ್ರಿ ದೇವಿಗೆ ಸಂಬಂಧಿಸಿದಂತ ಮಂತ್ರಗಳು ನಿಮ್ಗೆ ಏನಾದ್ರು ಬಂದ್ರೆ ಕಡ್ಡಾಯವಾಗಿ ಪಠನೆಯನ್ನ ಮಾಡ್ಬೇಕು. ಹಾಗೇನೆ ಲಲಿತ ಸಹಸ್ರನಾಮವನ್ನ ನವರಾತ್ರಿಯಲ್ಲಿ ಸಾಯಂಕಾಲದ ಸಮಯದಲ್ಲೂ ಕೂಡ ಹೇಳಿಕೊಳ್ಳುವಂಥದ್ದು. ಹೇಳಿಕೊಳ್ಳೋದಕ್ಕೆ ಬರದಿಲ್ಲ ಅಂತಂದ್ರೆ ನೀವು ಅಟ್ಲೀಸ್ಟ್ ಕೇಳಿಸಿಕೊಳ್ಳುವಂಥದ್ದೇ ಆಗಿರ್ಲಿ ಅಥವಾ ನವರಾತ್ರಿಯ ಒಂದು ದುರ್ಗಾದೇವಿಯ ಸ್ತೋತ್ರಗಳನ್ನ ಹೇಳಿಕೊಳ್ಳುವಂತಹದ್ದಾಗ್ಲಿ ಮಾಡುವಂಥದ್ದು ತುಂಬಾನೇ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ಇನ್ನು ಈ ಕಾಳರಾತ್ರಿ ಅಮ್ಮನವರ ಮೂಲ ಮಂತ್ರವಾದಂತ ಓಂ ಕಾಳರಾತ್ರಿಯೇ ನಮಃ ಎಂಬ ಒಂದು ಮೂಲ ಮಂತ್ರವನ್ನ ನೀವು 108 ಬಾರಿ ಪಠನೆಯನ್ನ ಮಾಡುವಂಥದ್ದು ತುಂಬಾನೇ ವಿಶೇಷವಾದದ್ದು. ಈ ರೀತಿ ಪೂಜೆಯನ್ನ ಮಾಡಿ ಕೊನೆಯಲ್ಲಿ ನೀವು ಮಹಾಮಂಗಳಾರತಿಯನ್ನ ಮಾಡ್ಬೇಕು ಸ್ನೇಹಿತರೆ. ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು, ನವರಾತ್ರಿಯಲ್ಲಿ ನವದುರ್ಗೆಯರ ಒಂದು ಅನುಗ್ರಹ ಅನ್ನೋದು ಆದಷ್ಟು ಬೇಗನೆ ನಮ್ಗೆ ದೊರೀತಾ ಬಂದು ನಮ್ಮೆಲ್ಲಾ ಸಂಕಷ್ಟಗಳು ದೂರ ಆಗ್ತಾ ಬರುತ್ತೆ ಸ್ನೇಹಿತರೆ. ನೋಡಿರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.